ಸೋಷಿಯಲ್ ಮೀಡಿಯಾ ಬಂದಮೇಲೆ ಟ್ರೆಂಡಿಂಗ್ ವಿಚಾರಗಳು ಬೇಗ ಹರಿದಾಡ್ತವೆ ಮತ್ತು ಚರ್ಚೆ ಕೂಡ ಆಗ್ತವೆ. ಪ್ರತಿ ವಾರಕ್ಕೊಂದು ಟ್ರೆಂಡ್ಗಳು, ಪ್ರತಿ ವಾರಕ್ಕೊಂದು ಕಾಂಟ್ರವರ್ಸಿಗಳು ಕೂಡ ಇಲ್ಲಿ ಆಗ್ತಾ ಇರುತ್ತೆ. ಹಾಗೆಯೇ ಇತ್ತೀಚೆಗೆ ಟ್ರೆಂಡಿಂಗ್ ಮತ್ತು ತುಂಬ ಚರ್ಚೆಗೆ ಒಳಪಟ್ಟ ಸುದ್ದಿ ಅಂದರೆ ಅದು ಮಾಧುರಿ ದೀಕ್ಷಿತ್ ಅವರ ವಿಚಾರ. ಆ ವಿಚಾರ ಏನು ಅಂತ ತಿಳ್ಕೊಳ್ಳೋಣ ಈ ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಕಾಲದಲ್ಲಿ ಸಿನಿಮಾಗಳು ಕುಟುಂಬಗಳು ಕೂತು ನೋಡ್ಬೋದಾಗಿತ್ತು. ಆದರೆ ಈಗಿನ ಸಿನಿಮಾಗಳು ಕೂಡ ಟ್ರೆಂಡಿಗೆ ತಕ್ಕಂತೆ ಬದಲಾಗ್ತಿದೆ. ಇಂದಿನ ಪೀಳಿಗೆಯ ಚಿತ್ರಗಳು ರೊಮ್ಯಾಂಟಿಕ್ ದೃಶ್ಯಗಳ ಜೊತೆ ಕಾಮಭರಿತ ಸನ್ನಿವೇಶಗಳನ್ನು ಹೆಚ್ಚಾಗಿ ತುಂಬಲಾಗ್ತಿದೆ. ಇದು ತಪ್ಪು ಅಂತ ಹೇಳೋಕ್ಕೂ ಆಗಲ್ಲ. ಕಾಲಕ್ಕೆ ತಕ್ಕಂತೆ ಎಲ್ಲದೂ ಬದಲಾದಾಗ ಚಿತ್ರಗಳು ಕೂಡ ಬದಲಾಗ್ತಾ ಬಂದವು, ಜನರಿಗೂ ಅದು ಕೂಡ ಇಷ್ಟ ಆಗ್ತಾ ಹೋಯಿತು. ಈಗಿನ ಸಿನಿಮಾಗಳಲ್ಲಿ ಆ ಥರದ ಸನ್ನಿವೇಶಗಳು ಮತ್ತು ಸೀನ್ಸ್ಗಳು ಕಾಮನ್ ಆಗಿದ್ದರೂ ಹಿಂದಿನ ಕಾಲದಲ್ಲಿ ಹಾಗಿರಲಿಲ್ಲ. ಈ ಹಿಂದೆ ಖ್ಯಾತ ನಟರೊಬ್ಬರು ಖ್ಯಾತ ನಟಿಯ ತುಟಿಯನ್ನು ರಕ್ತ ಬರುವಂತೆ ಕಚ್ಚಿದ್ರು ಅಂತ ಚರ್ಚೆ ಕೂಡ ಆಗಿತ್ತು ಮತ್ತು ತುಂಬ ವೈರಲ್ ಕೂಡ ಆಗಿತ್ತು. ಒಬ್ಬ ಸ್ಟಾರ್ ನಟ ಶೂಟಿಂಗ್ ವೇಳೆಯಲ್ಲಿ ಹೀರೋಯಿನ್ನ ತುಟಿಯನ್ನು ಕಚ್ಚಿದ್ದು ತುಂಬ ವೈರಲ್ ಆಗಿತ್ತು. ನಿರ್ದೇಶಕರು ಕಟ್ ಹೇಳಿದ್ರೂ ಕೂಡ ಕಂಟ್ರೋಲ್ ತಪ್ಪಿ ಆ ನಟ ಮುತ್ತಿಡುತ್ತಾ ಇದ್ದ ಅಂತ ತಿಳಿದು ಬಂದಿದೆ. ಆ ಹೀರೋ ಬೇರೆ ಯಾರೂ ಅಲ್ಲ, ಬಾಲಿವುಡ್ ನಟ ವಿನೋದ್ ಖನ್ನಾ. ಇನ್ನು ಈ ಹೀರೋಯಿನ್ ಕೂಡ ಬೇರೆ ಯಾರೂ ಅಲ್ಲ, ಪಡ್ಡೆ ಹುಡುಗರ ನಿದ್ದೆಗೆಡಿಸಿದ್ದ ಮಾಧುರಿ ದೀಕ್ಷಿತ್. ದಯವಾನ್ ಸಿನಿಮಾದ ರೊಮ್ಯಾಂಟಿಕ್ ಸೀನ್ ಶೂಟಿಂಗ್ ವೇಳೆಯಲ್ಲಿ ಈ ನ ಘಟನೆಗಳು ನಡೆದಿದೆ ಅಂತ ಹೇಳಲಾಗ್ತಿದೆ. ಮಾಧುರಿ ದೀಕ್ಷಿತ್ರ ತುಟಿ ಕಚ್ಚಿದ ಪರಿಣಾಮ ತುಟಿಯಿಂದ ರಕ್ತ ಸೋರ್ತಿತ್ತು ಅಂತ ಸೆಟ್ನಲ್ಲಿರೋರು ಶಾಕಿಂಗ್ ನ್ಯೂಸನ್ನು ಹೊರಹಾಕಿದ್ದಾರೆ. ವಿನೋದ್ ಅವರ ಈ ವರ್ತನೆ ತುಟಿ ನೋವು ಸಹಿಸಲಾಗದೆ ಮಾಧುರಿ ದೀಕ್ಷಿತ್ ಅವರು ಅಳುತ್ತಾ ಸೆಟ್ನಿಂದ ಹೊರಗೋಗಿದ್ರಂತೆ. ಈ ಘಟನೆ ಬಳಿಕ ನಿರ್ದೇಶಕರು ಮತ್ತು ವಿನೋದ್ ಖನ್ನಾ ಇಬ್ಬರೂ ಮಾಧುರಿ ದೀಕ್ಷಿತ್ ಅವರ ಬಳಿ ಕ್ಷಮೆ ಕೇಳಿದ್ರಂತೆ. ಆಗ ಮಾಧುರಿ ದೀಕ್ಷಿತ್ ಅವರು ಇದನ್ನೆಲ್ಲ ಮರೆತು ಶೂಟಿಂಗನ್ನು ಕಂಪ್ಲೀಟ್ ಮಾಡಿಕೊಟ್ರಂತೆ. ಆದರೆ ಸಿನಿಮಾ ಬಿಡುಗಡೆಯಾದ ನಂತರ ಈ ರೊಮ್ಯಾಂಟಿಕ್ ಸೀನ್ ಬಗ್ಗೆ ಹಲವಾರು ವಿವಾದ ಸೃಷ್ಟಿಯಾಗಿತ್ತು. ಆಗ ಮಾಧುರಿ ದೀಕ್ಷಿತ್ ಅವರು ಖುದ್ದಾಗಿ ಸಿನಿಮಾದ ನಿರ್ದೇಶಕರ ಬಳಿ ಹೋಗಿ ಈ ದೃಶ್ಯವನ್ನು ತೆಗೆಯುವಂತೆ ಕೇಳಿಕೊಂಡಿದ್ದಂತೆ. ಆದರೆ ನಿರ್ದೇಶಕ ಫಿರೋಜ್ ಖಾನ್ ಈ ದೃಶ್ಯವೇ ಸಿನಿಮಾಗೆ ಹೃದಯ, ಪ್ರೇಕ್ಷಕರು ಇದ್ದ ಹಾಗೆ, ಇದಕ್ಕೆ ಜನರು ಬರ್ತಾರೆ, ಇದನ್ನು ತೆಗೆಯಲು ಆಗಲ್ಲ ಅಂತ ಹೇಳಿದ್ರಂತೆ. ಅದೇನೇ ಆಗಲಿ, ಇಷ್ಟು ವರ್ಷಗಳ ಬಳಿಕ ಒಂದು ಇಂಟ್ರೆಸ್ಟಿಂಗ್ ಸುದ್ದಿ ಹೊರಬಿದ್ದು ತುಂಬ ವೈರಲ್ ಆಗ್ತಿರೋದು ವಿಶೇಷವೇ ಸರಿ. ಅವತ್ತಿನ ಕಾಲಕ್ಕೆ ಇದು ಬಿಗ್ ನ್ಯೂಸ್ ಆಗಿದ್ರೂ ಕೂಡ ಇವತ್ತಿನ ಕಾಲಕ್ಕೆ ಇದೊಂದು ಗಾಸಿಪ್ ಅಷ್ಟೆ. ಆದರೆ ಈಗ ಟ್ರೆಂಡಿಂಗ್ ಆಗಿರೋದು ತುಂಬ ವಿಶೇಷ. ಇದು ಇವತ್ತಿನ ಮಾಹಿತಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ VISHWAROOPA. ಇದು ಎಂಟರ್ಟೈನ್ಮೆಂಟ್ಗಳ ಭಂಡಾರ.